ಅಯ್ಯವ್ವ ಮಳಿನ ಕಟ್ಗಿ ನಿನ್ನೆ ಸಂಜೆ ಮುಂದೆ ಇಡ್ಬೇಕಂತಂದು ಮರ್ತ ಬಿಟ್ಟೇನಿ. ಯವ್ವ ಒಲೆ ಹಚ್ಚಕ್ಕ ಇನ್ನು ಹಸಿನ ಹಾಕೋ ಕಟ್ಟಿಗಿ. ಯವ್ವ ಏನು ಜೋರೈತೆ ಮಳಿ ಇವತ್ತ ಎಲ್ಲರ. ಅಯ್ಯಯ್ಯ ಏನೇವ ಇದು ಗುಡುಗು ಮಿಂಚು. ಮುಂಜಾನೆ ಹೇಳೇನಿ ಇವ್ರಿಗೆ ಒಟ್ಟು ಕಟ್ಟಿಗೆ ಅದಾವ್ರಿ ಒಗದವ್ರಿ ಒಳಗ ಅಂತೇಳಿ ಹಂಗ ಹೋಗ್ಬಿಟ್ಟಾರ ನೋಡು. ನೆಗಡಿ ಒಂದು ಆಗೈತಿ ಮಳ್ಯಾಗರ ಮತ್ತು ತೋಯಿಸ್ಕೊಳ್ದ ತೋಯಿಸ್ಕೊಳ್ದ ನೋಡು ಹಂಗ. ಎಂತ ಚಲೋ ಕಟ್ಟಿಗೆ ಅದಾವು ಅವ್ರು ಕಾಯ್ಕೊಂಡು ಇಟ್ಕೋಬೇಕು ಯವ್ವ. ಇನ್ನೊಂದು ತಂದು ಎಲ್ಲಾರ ಹೊರಪಾತಂದ್ರ ತಂದು ಒಂದಿಷ್ಟು ಕಟ್ಟಿಗೆರ ಒಟ್ಟಕ್ಕೆ ಹೋಗ್ಬೇಕು ಬೇಕಾಕವು. ಇವತ್ತಂದ್ರ ಆತ್ ಬಿಡು, ನಾ ತಂದ್ರ ಆತ್ ಬಿಡು ಅಂತಂದು ನಾವು ಹಂಗ ಇದ್ರ ಬ್ಯಾಸ್ಗಿ ಟೈಮ್ನ್ಯಾಗ ಮಳೆ ಇಲ್ದಾಗ ಅಲಕ್ಷ್ಯ ಮಾಡಿದ್ವಿ. ದನನ ಹೊರಗೆ ಕಟ್ಟೇನಿ, ಒಳಗೆ ಕಟ್ಟೇಲಿ ಮಳೆ ತೊಯಾಕತ್ತವ ಏನು ಪಾಪ. ಬಂದೆ ಬಂದೆಪ್ಪ ಬಂದೆ. ನಾನು 2 ದಿನ ಆಗಿತ್ತು ಹೊರಗೆ ಮೇಯಕ್ಕೆ ಬಿಟ್ಟಿದ್ದಿಲ್ಲ, ಮೈ ಬಿಡ ಅಂತಂದು ಹೊರಗೆ ಬಿಟ್ಟೇನಿ. ಇದು ಮಳಿ ಬರ್ತೈತಂತಾರೆ ಏನೇವ ಹೊರಗೆ ಬಿತ್ತು ನೋಡು, ಮತ್ತೆ ಮಕ್ಳೇ ಮಳಿ ಬಂತು ನೋಡು. ಹೈ ನಡಿ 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 ಒಳ ನಡಿ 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 ಹೈ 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 ಹೈ. ಏನೇವ ಕಮಲಕ್ಕ ಮಳಿ ಒಮ್ಮತ್ತ ಮಕ್ಳೇ ಇದು ದನ ಒಳ ಕಟ್ಟಾಕತ್ತೀನಿ ಹೊರಗೆ ಬಿಟ್ಟಿದ್ದೀನಿ ಮೇಯಾಕ. ನಯವ ಹೊರಪಾಯ್ತಂತಂದು ಬಿಟ್ಟಿದ್ನ್ಯಾ ಮೈ ತಾವ್ ಬಿಡಿ ಇಲ್ಲೇ ಅಂತಂದು. ಹೈ ಅದಕ್ಕೆ ಇದು ಮಾಡೀನಿ ನೋಡು ನಾನು ಒಳಗಾರ ಕಟ್ಟಿದ್ರತಂತ. ಯಾಕ ಕಟ್ಟಿಗೆ ಅತ್ತ ಹೋಗ್ದಿದ್ದೇನೆ. ಇವು ಒಂದು ಇದ್ರಾಗ ಓಣ್ಯಾಗ ನೀರು ಹರಿಸ್ತಾವಲ್ಲೇ, ಮನೆ ಮುಂದೆ ಕಟ್ಟಿಗೆ ಒಣಾಕ ಹೋಗಂಗೆ ಇಲ್ಲ. ಅದಕ್ಕೆ ಇಲ್ಲೇ ಇವ್ರ ಮನೆ ಮುಂದೆ ಹಾಕಿದ್ದೆ. ಇದಕ್ಕೆ ಗಾಡಿಗೆ ಹಚ್ಚಿ ಮಳಿ ಬಂತು ನೋಡು, ಆರಾಕ್ ಬಂದಿದ್ ನೋಡಿ ಮತ್ತೆ ಓಸು ತಮ್ಮಂದ್ ನೋಡು ಕಟ್ಟಿಗೆ ಇವನ್ನ ಒಳಗೆ ಹೋದ ಒಗಿತೀನಿ ಅಲ್ಲೇ ಹಿತ್ತಲ್ದಾಗ ಮ್ಯಾಗ ತಗಡು ಮುಚ್ಚಿ ಬಿಡ್ತೇನಿ ಅಲ್ಲೇ, ಮತ್ತೆ ಬಿಸಿಲು ಬಿದ್ದಾಗ ಆರಾಕಿದ್ರತಂತ. ಆಗ ಹೋಗುವ ಕಮಲಕ್ಕ ನಿಂಗೂ ನೆಗಡಿ ಆಗೈತಂತಿ. ಉಣ್ಣಾಗಿರ್ಜಾವ ನೆಗಡಿ ಆಗೈತಿ, ನಿನಗೂ ಆರಾಮಿಲ್ವ ಯವ್ವ? ಒಳಗೆ ಹೋಗು, ಯಾಕೆ ತೊಯ್ದು ತೊಯ್ತಾವು ಬಿಸಿಲು ಬಿದ್ದಾಗ ಇದು ಮಾಡಿದ್ರೆ ಆತು ಒಣಕ್ ಬರ್ತೈತೆ ನಮ್ಮ ಕಟ್ಟಿಗೆ ಹಸಿನ ಅದು ಗಿರ್ಜಿ. ನಾನು ಇಲ್ಲೇ ಬನ್ವಿ ಅಂತ ಹೋಗಿದೆ. ನಾನು ಮುಂಜಾನೆ ಹೇಳಿದ್ನೆ ನಿಮ್ಮ ಅಣ್ಣ ಕೊಟ್ಟು ಒಳಗೆ ಹೋಗೋದು ಹೋಗ್ರಿ ಅಂತಂದು. ಏನು ಮಾಡಿದ್ರು ಮಿಸ್ಕಂಗೆ ಇಲ್ಲ, ಹ್ಞೂ ಹ್ಞೂ ಅಂದು ಮತ್ತೆ ತಮ್ಮ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಹೋಗ್ ಹೋಗ್ ನೀನು ಒಳಗೆ ಹೋಗಿ, ಆರಾಮಿಲ್ಲ ಈಗ ಆರಾಮಾಗೈತಿ. ನಾ ಕಮಲಕ್ಕ ಹೊಕ್ಕೇನಿ. ಆ ಹಂಚೊಂದು ಮುಚ್ಚಿಲ್ಲ ಯವ್ವ ಮ್ಯಾಗಿ ಮ್ಯಾಗಿಂದ ನನ್ನ ಗಂಡ ಹೇಳಿ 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 ಸಾಕಾತು. ಮತ್ತೆ ಅದಕ್ಕೊಂದು ಏಗ್ಬೇಕು ನೋಡಿ, ಮ್ಯಾಲ ಮ್ಯಾಗಿ ಮ್ಯಾಗ ಹತ್ತಿ ಬೆಳ್ಕೊಂಡು ಉಷ್ಟು ಮುಚ್ಬೇಕು ನೋಡು. ಹೌದನ ಯವ್ವ? ನಾನು ನಿನ್ನೆ ಸಂಜೆ ಮುಂದೆ ಎಳೆದು ಬಂದಿವ ಯವ್ವ, ಬೆಳ್ಕೊಂಡಿನ. ಇದು ಆತ್ ನೋ ಮ್ಯಾಗ ಹತ್ತು ತಪ್ಪು ನನಗೆ. ಹೋಗಿ ಹೋಗಿ ಹಾಕು ಹೋಗು ಮತ್ತೆ ಅಡ್ಗೆ ಮನೆ ನೀರು. ಕಮಲಕ್ಕ ಅಡ್ಗೆ ಮನೆ ಅಂದ ಪಡ್ಸಲನ್ ಕೂಡ ಬೆಳ್ಕೊಂಡು ತೆಗೆದು ಬಂದಿದ್ನೆ, ಹೊಕ್ಕಿನ್ವ ಯವ್ವ. ಆತು ಹೋಗ್ ಹೋಗು. ಚಿನ್ಕಿ ಇಟ್ಕೊಂಡು ಇಂಥ ಮಳ್ಯಾಗ ಕಾಲ್ಗಿಲ್ ಜಾರಿ ಬಿದ್ವಂದ್ರೆ ಏನು ಪರಿಸ್ಥಿತಿ ನೋಡು. ಏನಾರ ಗಂಡ್ಮಕ್ಳು ಏನು ಇದ್ದು ಮನ್ಯಾಗ ಇವು ಎಲ್ಲಾರ ಆತ ಕಡೆ ಇಲ್ಲ ನಂಗಿಲ್ಲ. ಹ್ಞೂ ಹ್ಞೂ ಹಾಕ್ತೇನಿ, ಹ್ಞೂ ಹ್ಞೂ ಒಳಗೆ ಇಡ್ತಾನೆ ಕಟ್ಟಿಗೆ ಅಂದದ್ದ ಕಳೆ ಕೀಳಾಕ ಹೋದ್ರ ತೋಟಕ್ಕೆ. ನನಗೂ ಈಗ ಆರಾಮಾಗೈತಿ. ಮತ್ತೆ ಮಳೆ ತೋರ್ಸುವ ಮತ್ತೆ ಜಡ್ ಬಂದ ನಾರ ಏನು ಮಾಡಲಿ. ಹೂಬ್ ಹೂಬ್ ಹೇಯ್, ಆಕಳ ಎಮ್ಮಿ ಒಳಗೆ ದನ ಕಟ್ ಮನೆ ತಂದು ಕಟ್ಟು ತನ ಸಮಾಧಾನ ಇದ್ದಿದ್ದಿಲ್ಲ. ಹಂಗ ನಾವು ಮಳಿ ಬಂದತಂತ ಓಡಾಡಿ ಮರಚಿ ನಿಂದಿರ್ತೇವೆ, ಪಾಪ ಅವೆಲ್ಲ ಹೋಗ್ಬೇಕು. ಹೈ, ಅವು ಅರ್ಬಿ ಒಂದು ಒಣಾಕಿದ್ನೆ, ಅವು ತೋಡ್ ತಪ್ಪಡಾಗಿರ್ಬೇಕು. ಇಂಥ ಮಳ್ಯಾಗ ಇವ್ನ ತಂದು ಅವನ್ನ ತಗೊಂಬರ್ರಾಗನ ಇರುವಲ್ಲ ಕೂಡ ತೊಂಬರ್ತೇನೆ. ಮತ್ತು ಏನು ಮಾಡ್ಬೇಕು, ಒಳಗೆ ಒಂದು ಇದನ್ನ ಗಳ ಕಟ್ಟಿ ಹಾಕಿದ್ರ ತರ್ಬಿನ. ಇದೇನೇವ ಮಳಿ ಎಲ್ಲಾರ ಏನು ಕಾಡಾಕತ್ತತೆ ಎಲ್ಲಾರ? ಇನ್ನೂ ಒಂದು ವಾರ ಐತೆ ಅಂತ ನೋಡಿ. ಇನ್ನು ಹಂಗ ಬೆಂಗಳೂರಾಗ ಜಗ್ ಮಳಿ ಆಗಕತ್ತಂತ. ಇಲ್ಲಿ ಕಮಕ್ರ ಹಾಕಿ 3 ದಿನ ಹತ್ತಿ ಬಾರ್ಸಾಕತ್ತತಿ. ಇದನ್ನ ತಡಪತ್ರಿ ಹಾಕಿ ಹೋರಿ ಮನಿ ಸೋರ್ತತಂತ ಹೇಳಿದ್ರೆ ಏನ ಮನ್ಯಾನ ಗಂಡ ಮಕ್ಕಳು ನೋಡಿ ಒಬ್ಬೆಗೆ ಹೆಣಗುದತ್ತೈತಿ ನೋಡಿ. ತಡಪತ್ರಿ ಹೆಣ ಆಗೈತಿ, ಎತ್ತೆ ಸರ್ಸುರಾಗ ಸಾಕಾಗಿ ಹೋತ್ ನೋಡ್ ನನಗೆ. ಅರೆ ಬಿ ಕಮಲಕ್ಕನ್ವೇ ನೀವು ಯಾಕ ತಕ್ಕೊಳ್ಳಾಕಿ ದನಗಿನ ಒಳ ಕಟ್ಟಾಕತ್ತಿದ್ದಾಳ ಪಾಪ ಒಬ್ಬೇಕೆ. ಆಕಿನೂ ನೀಲ ಒಂದು ಊರಿಗೆ ಹೋಗಳ ಎಲ್ಲ ಕೆಲಸಕ್ಕಿಗೆ ಮತ್ತೆ ಪಾಪ. ನಾವು ಮಳಿ ಬಂತಲ್ಲ ಹಂಗ ಉಸ್ರಕ್ ಮ್ಯಾಗ ಹತ್ತಿ ನೋಡಿ ತೆಗದ್ರ ಇಟ್ಟಿದ್ರ ಪಾಪ ಒಯ್ತಿದ್ಲು. ಅಯ್ಯೋ ಅರಿಬು ಸುತ್ತ ಒಯ್ದ ಬಿಟ್ಟವು. ಅರಿವೆಲ್ಲ ತೊಯ್ದ ಬಿಟ್ಟವ ಕಮಲಕ್ಕ. ನಾನು ಮ್ಯಾಗಿ ಹತ್ತ ಮುಂದೆ ನೋಡ್ಲೇ ಇಲ್ಲ ನೋಡು, ತೆಗದ್ರ ಇಡ್ತಿದ್ನಿ. ಇರ್ಲಿ ಬಿಡು. ತಡಪತ್ರಿ ಹಾಕಾಕತ್ತೀನ ಮ್ಯಾಗಿಗೆ? ಪುನಃ ಕಮಲಕ್ಕ ಜಗ್ ಸೋರಾಗತೈತೆ ಮನಿ. ಈಗ ಮತ್ತಿಲ್ಲ ತಂದ ನೀರಾಗ ನಿಂದ್ರದ ಸ್ವಿಮ್ಮಿಂಗ್ ಪೂಲ ನಮ್ಮ ಮನಿ. ಅಲ್ಲ, 2 ತಿಂಗಳ ಬಿಸಿಲಿತ್ತು, ಏನಾರ ಮಾಡಿ ಒಟ್ಟು ಮಣ್ಣು ಗಿಣ್ಣು ಮ್ಯಾಗ ಮೆತ್ತಿಸಿ ಒಟ್ಟು ಏನಾರ ಮಾಡ್ಬೇಕಿಲ್ಲ ಅದನ್ನ ಮನಿ. ಏನ್ ಮಾಡ್ತಾರ ಯವ್ವ ಇವ್ರು ಗಂಡ ಮಕ್ಕಳು ಎಲ್ಲಾರ? ಎಲ್ಲ ನಾವ ಮಾಡೋದ, ನಾವ ಬಡಿಬೇಕು ನೋಡಿ. ಎಲ್ಲ ಮ್ಯಾಗಿನ ಹುಲ್ಲು ಜಗ್ಗ ಆಗ್ಬಿಟ್ಟೈತೆ ಕಮಲಕ್ಕ. ಜಂಪ್ ಹಿಡ್ತೈತಿ ಇನ್ನು ಮಳಿ. ಏಕ ಮಳಿ ಬಂತಂದ್ರ ಜಂಪ್ಲಿಟ್ಟು ಹಂಗ ಎಲ್ಲ ಕಡೆ ಗುಂಡಿ ಡಬರಿ ಇಡೋದ ಇಡೋದ ನೋಡು. ಎಂತ ಚಂದ ಇದೆ ಬ್ಯಾಸ್ಗಿದಿಂದ ತಡಿ ಬಿಡ್ರಿ, ಪಾಟಿಗಲ್ ಹಾಕಿ ಮ್ಯಾಲ ಇದನ್ ಮಾಡೋಣ ಅಂತಂತ. ಇಲ್ಲ ಇಲ್ಲ. ಪುನಃ ಬೆಂಗಳೂರಾಗ ಹತ್ತೈತಂತ ನೋಡು, ಒಂದು ವಾರ ಐತಂತ ಮಳಿ. ಏನು ನೀರಾಗ ಹಾವು ಚೋಳ್ ಹಿಂಗ ಓಡಾಡ್ತಾವಂತ. ಮತ್ತು ಅಲ್ಲಿದ ಇದು ಸೈಕ್ಲೋನ್ ಹಿಡ್ದಂಗ ಆಗ್ಬಿಟ್ಟೈತಿ ಇಲ್ಲಿ ನಮಗೆ. ಮತ್ತು ಈಗ ಒಂದು ವಾರ ಅಲ್ಲಿ ಐತಂದ್ರ ಮತ್ತೆ ಇಲ್ಲಿ ಹತ್ತೋದ ನಮಗೂ ಮಳಿ. ಏ ಯವ್ವ, ನೀರಾಗ ಓಡಾಡಕತ್ತಾವಂತ ಹಾವು ಚೋಳಿ. ಯವ್ವ, ಹೆದ್ರಿಕೆ ಬರ್ತತ್ವ ಯವ್ವ. ಮತ್ತು ಮನಕಾಲ್ತನ ನೀರು ಕೇಳಿತನ ಮತ್ತೆ ಹೊರಗೆ ಬಿಟ್ಟು ಬಿಡ್ತಾವ ಅವು ಹುಳ ಉಪ್ಪಡಿ. ಹೋಗ ಬಡ ಬಡ, ತಲೆ ತೋರ್ಸಂತ ಯಾಕೆ ಕುಂತೀವಿ? ತಲೆ ಮ್ಯಾಗ ಒಂದು ಅರ್ಬಿಯರ್ ಹಾಕೊಂಬಂದಕ್ಕೆಲ್ಲ ಒಂದು ಕೊಡಿಯರ್ ಹಿಡ್ಕೋಬೇಕು.
ಸಣ್ಣಗ ಜಿಟಿ ಜಿಟಿ ಇತ್ತ ಕಮಲಕ್ಕ, ಹಂಗ ಮ್ಯಾಗ ಹತ್ತಿನ ಜೋರ ಆತ ಯವ್ವ. ಹೊಕ್ಕಿ ನಾನು ಒಳಗ, ನಿನ್ನೂ ಅರಿವು ತೊಯ್ದ ಬಿಟ್ಟವ ಏನ?
ಓಸು ತೊಯ್ದು ನೋಡು, ಒಳಗೆ ಗಳ ಕಟ್ಟೇನಿ. ಓಸು ತೆಗೆದು ಅಲ್ಲಿ ಹಾಕಿ ಬರ್ತೇನಿ. ಹೋಗ್ ಹೋಗ್ ಒಳಗೆ, ಬಡ ಬಡ, ತಂಪನೆ ತೋರ್ಸಂತ ಕುಂದ್ರ ಬಡ ಯವ್ವ.
ಹ್ಞೂ ಹ್ಞೂ ಕಮಲಕ್ಕ, ಆತ ಇಳಿತೀನಿ ಆತ. ಜಗ್ಗಿನೇ ಜಗ್ಗ ವಜನ್ ಐತೆ ತಾಡ್ಪತ್ರಿ ಕಮಲಕ್ಕ. ಹೆಣಬಾರ ನೋಡಿ ಜಗ್ಗುರಾಗ ಸಾಕಾಗಿ ಹೋತು.
ಗಂಡ ಮಕ್ಳು ಆಗ್ಬೇಕು ಅವಕ್ಕೆಲ್ಲ ಹಾಕಾಕ. ನೀನಾರ ಹಾಕಿಸ್ಬಾರ್ದಲ್ಲ, ಮಳಿ ಏಕೈತೆ ಅನ್ನೋದು ಗೊತ್ತೈತಿ.
ನಿನ್ನೆ ಮ್ಯಾನದ ಇದಕ್ಕ ಕಳೆ ತೆಗ್ಯಾಕ ಹೋಗಿದ್ನೆ, ತೋಟದಾಗ ಕಳೆ ಐತಂತ ಅಲ್ಲಿ ಹೋಗಿದ್ನೆ. ಸಂಜೆ 6ಕ್ಕೆ ಬಂದೆ. ಬಂದು ಚಾ ಕುಡ್ದು ಅಡಿಗೆ ಮಾಡಿ ಮಕ್ಕೊಂಬಿಟ್ಟು ಊಟ ಮಾಡಿ, ಇದು ಏಕ ಮುಂಜಾನೆ ಹಂಗ ಹತ್ತಿ ಬರ್ಸಾಕತ್ತ ನೋಡು.
ತಾತ ಹೊರಪಾತಂದ್ರ ಇನ್ನೊಮ್ಮೆ ಚಂದಾಗಿ ಇದನ್ನ ಮಾಡಿ ಅಂತ ಇಳಿದ್ ಬಿಡು. ಈಗ ಇರುವಲ್ ತಕ ತಾಟ್ಪತ್ರಕ್ಕೆ ನಡಿತೈತಿ, ಇಳಿದ್ ಬಿಡು.
ಚೂರು ಹೊರಪಾತಂದ್ರ ಕಮಲಕ್ಕ, ಈಗ ತಾತ್ಪೂರ್ತಿಕ ಹಾಕ್ಯಾನೆ ಸೋರ್ಲಾರ್ದಂಗ. ಒಂದೀಟ ಹೊರಪಾತಂದ್ರ ನನ್ ಗಂಡ ಬಂದಂದ್ರ ಓಟ್ ಇನ್ನೊಮ್ಮೆ ಜಗ್ಗಿಸ್ ಚಂದಾಗ ಅತ್ತಾಗಿತ್ತಾಗ ಒಂದ್ ಹಗ್ಗದಂತ ತಗೊಂಡು ಕಟ್ಟಿಸ್ಬಿಡ್ತಾನೆ ಅಂದ್ರ ಹಾರುದಿಲ್ಲ ಅದು ಮ್ಯಾಲೆ.
ಹ್ಞೂ ಹ್ಞೂ ಅಷ್ಟ ಮಾಡ. ಮತ್ತೆ ಜೋರ್ ಗಾಳಿ ಬೀಸ್ತಂದ್ರ ಮತ್ತೆ ಹರೆ ಬಿಡ್ತೈತಿ ನೋಡ್. ಚಂದಾಗಿ ಮಾಡಿ ಅಂತ ಇಳಿದು ಹೋಗಯ್ಯವ. ಇದು ಗುಡುಗು ಸಿಡ್ಲು ಚಲೋ ಆಗ್ಯಾವು.
ಕಮಲಕ್ಕ, ಹೊಕ್ಕಿನ ಹೋಗಿ ನೀನು ಅರಿವು ಇದು ಒಂದ್ ನೋಡ ಯವ್ವ ನಿಮ್ಮ.
ಮತ್ತು ಒಯ್ದ ಬಿಟ್ಟು ನೋಡು, ಒಳಗ ಆಕಳದ ಕಟ್ಟಿ ಕಟ್ಟಿಗೆ ಹೊರಗಿದ್ವು, ಅವನು ಓಸು ಇಟ್ಟು ಬರ್ರಾಗನ ಅರ್ಬಿ ಲಕ್ಷಣ ಇಲ್ಲ. ಆಮೇಲೆ ಲಕ್ಷಕ್ಕೆ ಬಂತು. ಇಲ್ಲ, ಒಳಗೆ ಹಾಕ್ತೀನಿ. ಇದು ಗಳ ಕಟ್ಟಿಸೇನೆ, ಅಲ್ಲೇ ಓದ ಒಣಾಕ್ತೀನಿ, ಆರ್ಕೊಂತವು.
ಹ್ಞೂ ಕಮಲಕ್ಕ, ನಾನು ಹೊಕ್ಕಿನಿ. ಒಳಗೆ ಎಲ್ಲ ತಲೆ ತೊಯ್ದ ಬಿಡ್ತು ನೋಡು, ಓಟು ಸೀರೆ ತೊಯ್ತು ನೋಡು.
ಜೋರ ಮಳಿ ಐತಿ ಕೇಳ್ತಾನೆ.
ಮಳಿ ಬಂತಂದ್ರ ಚಿಂತೆ ನೋಡುವ ಕಮಲಕ್ಕ, ಎಲ್ಲಾರ ಯಾಕೆ ಹೊಟ್ರಮ್ ಅಂತ ನೋಡು, ನೀರು ಸೋರ್ ಬಿಡ್ತಾವು, ಏಕ ಜಂಪ್ ಇಡ್ತೈತಿ ಮನಿ.
ಹ್ಞೂನಯ್ಯವ್ವ, ನೋಡ ತಡಪತ್ರಿ ಸಾಲಿ ಸಾಲಿಕ್ಕಂದ್ರ ಬಂದು ಒಯ್, ನಮ್ಮ ಮನ್ಯಾಗ ಐತಿ ನೋಡು. ಇವ್ರು ಬಂದಾಗ ನಿನ್ ಗಂಡನ್ ಕಳಸು, ಬಂದು ಒಯ್ಯವಲ್ಲಕ್ಕ.
ನೋಡ್ತೀವಿ ಕಮಲಕ್ಕ, ಬೇಕಂದ್ರ ಇಸ್ಕೊಂಡ್ ಹೋಕೆ ತಗೋ ಹಂಗಾರ.
ನಾತಾಕಲ್ಲ, ಹೋಗ್ ಹೋಗಯ್ಯವ, ಯಾಕೆ ತೋರ್ಸ್ಕೊಂತ ನಿಂತಿ ಮಳ್ಯಾಗ?
ಇದು ತೋರ್ಸ್ಕೊಂಡ ಬಿಟ್ಟೇನ್ ಕಮಲಕ್ಕ, ಓಟ್ ಸೀರಿ ತಲಿ ನೋಡಿ ನಿದಾಳ್ ನಿದಾಳ್ ನೀರು ಇಳ್ಯಾತಾವು, ಹೊಕ್ಕಿನ ಒಳಗ. ನಿನ್ನೆ ಅಂತ ಚಂದ ನಾನು ಬೆಳ್ಕಂಡಿ ಮುಚ್ಚಾಕ್ ಹೊಂಟ್ರ ನನ್ನ ಗಂಡ ಅದಾನಲ್ಲ, ಏ ಲೇ ಈಗ ಹೊರಪೈತಿ ಈಗ ಹಾಕೊಂಡಿರ್ತೀನಿ ಊರ್ ಮಧ್ಯಾಹ್ನಕ್ಕೆ ಅಂತಂದು ದೊಡ್ಡ ಬಾಯ ಮಾಡಿದ. ಈಗ ನೋಡಿ ಹೋಗಿ ಕುಂತಾನಲ್ಲಿ ಕೆಲ್ಸಕ್ಕೆ. ಈಗ ನಾವು ಹತ್ತದು ಇಳಿದು ಹತ್ತದು ಇಳಿದು ನೋಡಿ ಮಳೆ ಹೊತ್ತಿನ ಹೊಡತ್ತಕ್ಕ ಸಾಕಾಗಿ ಹೋಗತಿ. ಅವ್ವ ಇದೊಂದು ಛತ್ರಿ ಹಿಡ್ಕೊಂಡು ಹತ್ತಾಗ ಗಾವ ಆಗೋದಿಲ್ವ ಯವ್ವ? ನೆಚ್ಚಿನ ಒಂದು ಅಳಗಾಡಕತ್ತೈತಿ, ಹೆದರಿಕೊಂಡಂಗೆ ಆಗತೈತಿ ಜರುಕಿ. ಛತ್ರಿ ಹತ್ತಾಗಿಟ್ಟು ಹಂಗೆ ಹತ್ತಿನ ತಡಿ, ಮತ್ತೆ ಛತ್ರಿ ಹಿಡ್ಕೊಳ್ಳೋರಾಗ ನಾ ತೆಳಗ ಮತ್ತು ದಮ್ಮನ ಬಿದ್ಗಿದ್ದೇನಿ ಯವ್ವ. ಹಾಂಗೆ ಸರ್ಕೊಂತ ಹೋಗ್ಬೇಕೀಗ. ಹಂಚುನು ಪಳ್ಳದವು ಯವ್ವ, ಸಾಕಾಗಿ ಹೋಗತ್ವ ಯವ್ವ. ಬಳ್ಕಂಡಿ ಮುಚ್ಚ್ರಿ ಮುಚ್ಚ್ರಿ ಅಂದ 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 ಅಂದ್ ಸಾಕಾತ್ ನೋಡವ. ಮಳಿ ಬಂತಂದ್ರೆ ಯಾಕಾರ ಬರ್ತದ ಅನಸ್ತತ್ ನೋಡು. ಹುಲ್ ಕಿತ್ತೋಗಿರಿ ಹುಲ್ ಕಿತ್ತೋಗಿರಿ, ಮ್ಯಾಗಿ ಮ್ಯಾಗಿಂದ ಜಂಪ್ ಇಡ್ತಾವು ಮನಿ ಅಂತಂದ್ರೆ ದಿನ ಬ್ಯಾಸರ. ಮನ್ಯಾಗ ಇದ್ದಾಗರ ಮಾಡಾಕೆನ್ ದಾಡೆ ಎಲ್ಲರ ಯವ್ವ, ಏಟಂತ ನಾವು ಸಾಯ್ಬೇಕು ನೋಡತ್ತ ಹೆಣ್ಮಕ್ಳು. ಅಡಿಗೆ ಮನೆ ಬೆಳ್ಕಂಡಿ ಮುಚ್ಚೇನಿ, ಪಡಸಲ್ ಎಂದು ಮುಚ್ಚೇನಿ. ಆತಲ್ಲಿ ಇಳಿತೀನಿ ಕೆಳಗಿನ, ಮತ್ತು ನೋಡೋಣ ಅದು ಹೊರಪಾತಂದ್ರೆ ನೋಡಾಕ್ ಬರ್ತೈತಿ. ಇಳಿತೀನಿ ಯವ್ವ, ಸಾಕಾಗೈತಿ ಮಳಿ ಸಂಬಂಧ. ಮಂಜು ಇದ್ದಿದ್ರ ಹಾಂಗೆ ಹೋಗಿ ಒಟ್ಟು ಸರಿಸ್ ಬರ್ತೈತಿ ಬೆಳ್ಕಂಡಿನ. ಅದು ಸಾಲಿಗೆ ಹೋಗೈತೆ, ಅವ್ರದ್ದು ಸಾಲಿ ದೌಡ ಚಲೋ ಆಗೈತೆ ನೋಡಿ. ಇನ್ನೊಂದು 15 ದಿನ ಜೂನ್ದಾಗಿದ ಚಲೋ ಮಾಡ್ಬೇಕಿಲ್ಲ. ಈ ಸರ ಚಲೋ ದೌಡ ಚಲೋ ಮಾಡ್ಯಾರ, 20 19ಕ್ಕೆ ಅಂದ್ರೆ ಚಲೋ ಮಾಡ್ಬಿಟ್ರ. ಇನ್ನೊಂದು 15 ದಿನ ಇರ್ತಿದ್ವು ಮನ್ಯಾಗ ಹುಡುಗರು. ಇಲ್ಲಿದ್ದಾಗ ಯಾಕರ ಕೊಡ್ತಾವನ ತಿರುಗ್ತಾವ ಬಿಸಿಲಾಗ ಸಾಲಿಗೆ ಹೊಕ್ಕವ ಅಂತೇವಿ. ಮಳೆಗಾಲದಿಂದಾಗ ಏ ಹುಡುಗರು ಹೆಂಗೆ ಹೊಕ್ಕವ ಮಳೆಗಾಲದಿಂದಾಗ ಅಂತ ಹಿಂಗೂ ಅಂತೇವಿ. <coughs> ಮತ್ತೆ ಚಲೋ ಆಕತೇನು, ಕೆಮ್ಮು ಗಂಟ್ಲು ಕೆರ್ಸಾಕತೈತಿ. ಕಂಡು ಮುಚ್ಚಿ ಬಂದೆ ಚಿಂತಿಲ್ಲ. ಇವ ಒಳಗೆ ಹೋಗಿ ಕುಂದಿರ್ತೇನೆ. ಅರಿಬಿನ ಒಳಗಿಟ್ಟೇನೆ, ಎಲ್ಲ ಮಾಡೇನಿ. ಇದ್ಯಾರ್ದು ರಗ್ಗು? ಯಾರು ಒಣಕ್ಯಾರ ನೋಡು, ಮರ್ತ ಬಿಟ್ಟು ಹಾಕಿಲ್ಲ ಕಂಪೌಂಡಿಗೆ ಒಣಕ್ಯಾವು ಹಗ್ಗಕ್ಕೆ ಇರುವಂತ ಬಿಡಿ ಯಾರ್ದ ಏನ. ಮತ್ತೆ ಒಳಗೆ ಓದಿಡ್ಬೇಕು, ಯಾಕೆ ಓದಿಟ್ರಿ ಅಂತ ಮತ್ತೆ ಅದಕ್ಕೂ.
ಅವ್ರಿ ಅತ್ತಿಯಾರ, ಏನ್ರಿ ಮಳಿ ಇದು? ಎಲ್ಲಾರ ಗುಡುಗು ಸಿಡ್ಲು ಯವ್ವ ನಾವಲ್ರಿ. ಹೊರಪೈತ ಅಂತೇಳಿ ಪಾಪ ದನಾನು ಹೊರಗೆ ಇದಕ್ಕೆ ಬಿಟ್ಟೇನ್ರಿ, ಮೇಯಾಕ ಮೇಯ್ತಾವ ಬಿಡಿ ಇಲ್ಲೇ ಅಡ್ಡಾಡ್ಕೊಂತ ಅಂತೇಳಿ ಇಟ್ಟಲ್ಲೇ ಕಟ್ಟಿಗೆನೂ ಅಲ್ಲೇ ಅದಾವು, ಅರಿಬಿನೂ ಅಲ್ಲೇ ಅದಾವು. ಒಣಾಗ ಬಂದೆ ದನ ಒಗದು ಜೋರು ಮಳಿ ಆತು ನೋಡ್ರಿ.
ಹ್ಞೂನ ಯವ್ವ, ಏನಿದು ಅಂತ ನಾ ಒಮ್ಮೆ ಇಲ್ಲೇ ಹೊಟ್ಟು ಹಂಗ ಅಡ್ಡಾಗೇನಿ ಜಂಪ್ ತಗೊಂಡೈತಿ ಕಮಲವ್ವ. ಇದೇನ ಇದೊಂದು ಗಡ್ಡ ಗಡ್ಡ ಅಂತ ಹೊಟ್ರು ಹುಮ್ಮ ಅಂತ ಯವ್ವ ಸಿಡ್ಲಿನ ಹೊಡೆತಕ್ಕ.
ಏ ಹೊಗರಿ ಅತ್ತಿಯಾರ, ಮರೆ ಬಿಟ್ಟು ಕುಂತೇವ ಅನ್ನಂಗಿಲ್ಲ ಬಿಡಿ. ಇನ್ನು ಕಟ್ಟಿಗೆಲ್ಲ ಹಸಿನ ಅದು ರೀ ಅತ್ತಿಯಾರ.
ಮಳೆಗಾಲ ಚಲೋ ಕಮಲವ್ವ, ಇನ್ನ ಯಾಕೆ ತೊಯ್ದು ತೊಯ್ಲ ಕುಡಿಯವ, ನೀ ತೋರ್ಸ್ಕೊಳ್ಳಿಲ್ಲ ಮೊದ್ಲ ಆರಾಮಂದಿಲ್ಲ, ನಿನಗೂ ನೆಗಡಿ ಆಗೈತಿ. ಇವನ್ನ ಇದನ್ ಮಾಡ್ಬೇಕು, ಅಲ್ಲೇ ಹಕ್ಕ್ಯಾಗ ಆಚೆ ಕಡೆ ಹಾರಾಕ್ ಬಿಡ್ಬೇಕಿಲ್ಲ ಅವನ್ನ.
ಹ್ಞೂ ರೀ ಅತ್ತಿಯಾರ, ಹಾಕ್ಬೇಕ್ರಿ. ಅವನು ಹಂಗೆ ಒಗದು ಬಂದೇನಿ, ಹಾಕ್ತೀನಿ ರೀ ಅತ್ತಿಯಾರ. ಮಳೆಗಾಲ ಶುರು ಆತು ನೋಡ್ರಿ ಇನ್ನು.
ಇವತ್ತಿನ ಕತೆ ಹೆಂಗೆ ಅನಸ್ರಿ? ಮಳೆ ಒಳಗೆ ದಿನಚರಿ ಹೆಂಗಿರ್ತೈತೆ ಅಂತಂದು ತೋರ್ಸಾಕ ಪ್ರಯತ್ನ ಮಾಡೇವ್ರಿ. ಸಣ್ಣ ಕದಾಗಿ ಕತೆ ಹಾಕೇನ್ರಿ. ನನಗೂ ಸ್ವಲ್ಪ ನೆಗಡಿ ಜೋರಾಗೈತಲ್ರಿ ಜಾಸ್ತಿ, ಹಾಗಾಗಿ ಕುಂದ್ರಾಕ ಆಗವಲ್ರಿ. ಹಾಗಾಗಿ ಸ್ವಲ್ಪ ಲೆಂತ್ ವಿಡಿಯೋ ಒಂದೊಂದು ಕಮ್ಮಿ ಬರತ್ತವ್ರಿ, ಯಾರೂ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೇನ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ಬೇಕ್ರಿ. ಶಿವ ಅನ್ನೋರು ಕಮೆಂಟ್ ಹಾಕಿದ್ರಿ, 23ಕ್ಕೆ ಅವರ ಮಗಂದು ಬರ್ತಡೇ ಐತಂತ್ರಿ, ಹೆಸರು ತಿಳಿಸಿಲ್ರಿ ಅವರು. ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ಇರೋರು ಕೊಟ್ಟ ಭಗವಂತ ಕಾಪಾಡಲಿ, ನಿನಗೆಲ್ಲ ಒಳ್ಳೇದಾಗಲಿ ಪುಟ್ಟ. 22ನೇ ತಾರೀಕಿಗೆ ಮದುವೆ ವಾರ್ಷಿಕೋತ್ಸವ ಐತಿ, ವಿಶ್ ಮಾಡ್ರಿ ಅಂತಂದು ಕಮೆಂಟ್ ಹಾಕಿದ್ರಿ ಸಂಗೀತ ಅನ್ನೋರು. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಸಂಗೀತ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮಗೆ. ಶಿಲ್ಪಾ ಕೋಲಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರದ್ದು ಆ್ಯನಿವರ್ಸರಿ ಐತಂತ್ರಿ, ವಿಶ್ ಮಾಡಂತ ಹೇಳ್ರಿ. ಅವರ ಹಸ್ಬೆಂಡ್ ನೇಮ್ ಮಲ್ಲೇಶ್ ಅಂತ ಹೇಳ್ರಿ. ಶಿಲ್ಪಾ ಮಲ್ಲೇಶ್ ಅವರೇ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳ್ರಿ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತಂದು ಕೇಳ್ಕೊತೇನೆ ರೀ. 23ನೇ ತಾರೀಕಿಗೆ ಶಬಾನಾಮ ನಾಮ್ ಅನ್ನೋರ್ದು ಬರ್ತಡೇ ಐತಂತ್ರಿ, ಅವ್ರು ಕಮೆಂಟ್ ಹಾಕಿದ್ರು ವಿಶ್ ಮಾಡ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಶಬನಾಮ್, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ, ಭಗವಂತ ಎಲ್ಲ ಒಳ್ಳೇದು ಮಾಡಲಿ ಪುಟ್ಟ ನಿನಗೆ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೇನೆ ರೀ. ಮತ್ತು ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.